ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ನೈಂಟಿ ಟು. ತಪ್ಪದೇ ಕತೆನ ಕೇಳಿದ ನಂತರ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಹ್ಞೂ, ಕಳ್ಳರು ಬಂದಿದ್ದಾರೆ. ನಿಮ್ಮ ಪಪ್ಪಾನೇ ದೊಡ್ಡ ಕಳ್ಳ ಅಲ್ವಾ ಮಿಸ್ಟರ್ ಸಾಮ್ರಾಟ್? ಅವನತ್ತ ನೋಡಿದ್ಲು ಹೃದಯ. ಮಮ್ಮ, ನೀನು ನನ್ನ ಪಪ್ಪನ ಕಳ್ಳ ಅಂತೀಯಾ? ಆದರೆ ನೀನೇ ನಾನು ಆಟವಾಡುವ ವಸ್ತುಗಳೆಲ್ಲ ಬಚ್ಚಿಡ್ತಾ ಇದ್ದೆ, ಆದರೆ ನೀನೇ ಪಪ್ಪನ ಕಳ್ಳಿ ಅಂತೀಯಲ್ಲ. ಅವಳ ಮುಖ ಹಿಂದೆ ತಳ್ಳಿದ್ಲು. ಹೇ ಅದ್ವಿ, ಜಾಸ್ತಿ ಆಯಿತು ನಿಂದು, ಗದರಿದ್ಲು ಹೃದಯ. ನೀನು ಅನುನ ವಸ್ತುಗಳನ್ನೆಲ್ಲ ಜಗಳ ಮಾಡಿ ಕಿತ್ಕೊಂಡ್ರೆ ಇನ್ನೇನು ಮಾಡಲಿ ಪಪ್ಪಾ ಎಂದು ಅವರಪ್ಪನ ಎದೆಯಲ್ಲಿ ಹುದುಗಿಸಿಕೊಂಡಳು ಅದಮ್ಯ ಅಮ್ಮನ ಗದರುವಿಕೆಗೆ. ಹಾಗೆಲ್ಲ ಹೇಳ್ತಾರ ಅಮ್ಮನಿಗೆ? ಅಮ್ಮನಿಗೆ ಹಾಗೆಲ್ಲ ಹೇಳಬಾರ್ದು. ಅಮ್ಮ ಏನು ಮಾಡಿದ್ರು ನೀನು ಒಳ್ಳೇದಕ್ಕೆ, ಮಗಳನ್ನು ಸಮಾಧಾನಿಸಲು ನೋಡಿದ ಸಾಮ್ರಾಟ್. ಪಪ್ಪ, ನಂಗೆ ನಿದ್ರೆ ಬರ್ತಿದೆ, ಮುಖ ಊದಿಸಿದ್ಲು. ಸರಿ ಬಾ ಮಲ್ಕೋ. ನೀನು ಮಲ್ಕೋಬೇಕು. ಅವನ ಶರ್ಟ್ ಬಿಡಲಿಲ್ಲ. ಹೃದಯ ಕಡೆ ನೋಡಿದ. ಸಾಮ್ರಾಟ್, ನಿಮ್ಮೊಂದಿಗೆ ಮಾತನಾಡಬೇಕು. ನಗು ಬಂದರೂ ಅವನಿಗೆ ತೋರಿಸಲಿಲ್ಲ. ಪಪ್ಪ, ನಾನು ಮಲಗ್ತೀನಿ ಬಾ ಪಪ್ಪ. ಅಮ್ಮನಿಂದೆ ಹೋಗ್ಕೂಡದು ಇವಾಗ ಅವಳ ಪಪ್ಪ, ಯಾಕಂದರೆ ಬೈದಾಳಲ್ಲ ಹೃದಯ, ಆ ಕಾರಣಕ್ಕೆ. ನೋ ಸಾಮ್ರಾಟ್, ನನ್ನೊಂದಿಗೆ ಇವಾಗಲೇ ಮಾತನಾಡೋಕೆ ಬರಬೇಕು, ವೆರಿ ವೆರಿ ಇಂಪಾರ್ಟೆಂಟ್ ಎಂದಳು ಹೃದಯ. ಪಪ್ಪಾ ಎಂದು ಅವನ ಕೊರಳಿಗೆ ಎರಡೂ ಕೈ ಹಾಕಿ ಬಿಡದಂತೆ ಸುತ್ತಿಕೊಂಡಳು ಅದಮ್ಯ. ತನ್ನ ಪಪ್ಪ ಎಲ್ಲಿ ಅವಳಮ್ಮನ ಹಿಂದೆ ಹೋಗುವನೋ ಎಂದು. ಸಾಮ್ರಾಟ್, ಅರ್ಜೆಂಟ್ ಅಂದೆ ಅಲ್ವಾ? ಕೋಪದ ನೋಟ ಅವಳದು. ಇಬ್ಬರ ಕಡೆಯೂ ನೋಡುವುದಷ್ಟೇ ಸಾಮ್ರಾಟ್ನ ಕೆಲಸವಾಗಿತ್ತು. ಇಬ್ಬರ ಮಾತಿಗೂ ಜವಾಬ್ ನೀಡಲು ಸಾಧ್ಯವಾಗಲಿಲ್ಲ ಅವನಿಗೆ. ಸುಮ್ಮನೆ ತಾಯಿ ಮಗಳ ಮುಖ ನೋಡುತ್ತಿದ್ದನಷ್ಟೇ. ಪ್ರತಿಕ್ರಿಯೆ ಶೂನ್ಯ ಅವನಿಂದ. ಒಂದು ಕಡೆ ಮಗಳು, ಒಂದು ಕಡೆ ಮಡದಿ, ಕತ್ತರಿಯಲ್ಲಿ ಸಿಕ್ಕಿಕೊಂಡ ಬಟ್ಟೆಯಂತಾಗಿತ್ತು ಸಾಮ್ರಾಟ್ನ ಸ್ಥಿತಿ. ಪ್ಲೀಸ್ ಎನ್ನುವ ಮುಖಭಾವ ಮಾಡಿ ಹೆಂಡತಿ ಕಡೆ ನೋಡಿದ. ಸಾಧ್ಯವೇ ಇಲ್ಲ ಎನ್ನುವಂತೆ ಅವನ ಕಡೆ ನೋಡಿದ್ಲು ಹೃದಯ. ಪಾ ಪಪ್ಪಾ ಎಂದು ತಡವರಿಸುತ್ತಿದ್ದಳು ಮಾತನಾಡಲು. ಸ್ವಲ್ಪ ಅವಳನ್ನು ಸರಿಸಿದ ಕೂಡಲೇ ಮತ್ತಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡ್ಳು ಅದಮ್ಯ. ಇಲ್ಲ, ಅಲ್ಲಿ ಮಲ್ಗೋಣ ಬಾ ಎಂದು ಎದ್ದು ಬೆಡ್ ಮೇಲೆ ಮಲಗಿಸಿ ಅವಳ ಪಕ್ಕವೇ ಮಲಗಿದ. ಹೃದಯ ಇನ್ನೂ ನಿಂತೇ ಇದ್ಲು. ಅವಳ ಕಡೆ ತಿರುಗಿದ ಅದಮ್ಯ ಅಮ್ಮನಿಗೆ ಕಣ್ಣು ಹೊಡೆದು ಮತ್ತೆ ಕಣ್ಮುಚ್ಚಿ ಮಲಗಿದ್ಲು. ನೋಡು ನೋಡು ಸಾಮ್ರಾಟ್, ನಿನ್ನ ಮಗಳು ಅದೆಷ್ಟು ಕಿಲಾಡಿ ಎಂದು. ನನಗೆ ಕಣ್ಣು ಹೊಡಿತಾಳಲ್ಲ, ಅದೆಷ್ಟು ಕೊಬ್ಬು. ಎಲ್ಲ ನಿಮ್ಮ ಹಾಗೆ. ನಾನಂತೂ ಬೇಡವಾದವಳು ಎಲ್ಲರಿಗೂ ಅಲ್ವಾ? ಮುಖ ಊದಿಸೇ ನಿಂತ ಇದ್ದವಳು ಬೆಡ್ ಮೇಲೆ ಕುಳಿತಳು. ಕಡೆಯಲ್ಲೇ ಮಲಗಿದ್ದ ಸಾಮ್ರಾಟ್ ಅವಳನ್ನು ಹಿಂದಕ್ಕೆ ಹಾಗೆ ಎಳೆದುಕೊಂಡು ಸಾರಿ ಎಂದು ಅವಳ ಕಿವಿಯಲ್ಲಿ ಉಸುರಿದ.
ಎಷ್ಟಂದ್ರೂ ನಿಮಗೆ ಮಗಳೇ ಹೆಚ್ಚಾದ್ಲು ಬಿಡಿ ಸಾಮ್ರಾಟ್ ಎಂದು ಅವನಿಂದ ಕೊಸರಿಕೊಳ್ಳಲು ಪ್ರಯತ್ನಿಸಿದ್ಲು. ಸಾರಿ ಅನ್ನಲ್ಲ ಪ್ಲೀಸ್. ಅದಮ್ಯ ನನ್ನೊಬ್ಬಳ ಮಗಳೇನು, ನಿನ್ನ ಮಗಳು ಕೂಡ. ನಿನ್ನ ಹುಸಿ ಕೋಪವೂ ಹೆಚ್ಚೆ ಅವಳಿಗೆ ಬಂದಿದೆ, ಅದು ಮಾತ್ರ ಗುರುತಿಸೋದಿಲ್ಲ. ಇಬ್ಬರು ಹೀಗೆಯೇ ಪಿಸ ಪಿಸ ಮಾತನಾಡ್ತಿದ್ರೆ ಆ ತಣ್ಣಗಿನ ವಾತಾವರಣದಲ್ಲಿ ಕಿಲಾಡಿ ಮಗಳಿಗೆ ಕೇಳಿಸದೇ ಇರುತ್ತದೆಯೇ? ಮತ್ತಷ್ಟು ಸಾಮ್ರಾಟ್ಗೆ ಒಂದು ಬದಿ ಅಂಟಿಕೊಂಡೇ ಮಲಗಿದ್ಲು ಪಪ್ಪಾ ಎನ್ನುತ್ತಾ. ಇಲ್ಲ ಮಲಗಮ್ಮ ಮಗಳೇ ಎಂದು ಅವಳ ಬೆನ್ನು ನೇವರಿಸಿದ. ಕಿಲಾಡಿ ಮಗಳ ಟಾರ್ಚರ್ ಹೆಚ್ಚಾಯ್ತೇ ವಿನಃ ಕಡಿಮೆಯಾಗಲಿಲ್ಲ ಇಬ್ಬರಿಗೂ. ಅವಳನ್ನು ಒಂದು ಕೈನಲ್ಲಿ ಅವುಚಿಕೊಂಡಿದ್ದಾನೆ. ಆದರೆ ಅನು ಮಾತ್ರ ಇದ್ಯಾವುದರ ಗೊಡವೆ ಇಲ್ಲದೆ ನೆಮ್ಮದಿಯಾಗಿ ಮಲಗಿದ್ದ. ಅಂತೂ ತಾಯಿ ಮಗಳ ಹುಸಿಮುನಿಸಲ್ಲೇ ಸಾಮ್ರಾಟ್ ಇಬ್ಬರ ಮಧ್ಯೆ ಬೆಚ್ಚಗೆ ನಿದ್ರೆ ಮಾಡಿದ್ದ. ಮಕ್ಕಳಿಬ್ಬರು ಒಂದು ಕಡೆಯಾದರೆ ಗಂಡ ಹೆಂಡತಿ ಇಬ್ಬರು ಮತ್ತೊಂದು ಕಡೆ ಜೋಡಿಯಾಗಿ ಮಲಗಿದ್ರು. ಸಾಮ್ರಾಟ್ನ ಎಡಗೈ ತೋಳು ಇಂದು ಹೃದಯಾಳ ತಲೆದಿಂಬಾಗಿತ್ತು. ಬೆಳಗ್ಗಿನ ಜಾವ ವಿಪರೀತ ನೋವೆನಿಸಿದಾಗ ಎದ್ದು ನೋಡಿದರೆ ಅಲ್ಲಿ ಹೃದಯ ತಲೆ ಇಟ್ಟಿದ್ಲು. ಜೊತೆಗೆ ಅವಳು ತಲೆಗೆ ಹಾಕಿದ್ದ ಕ್ಲಿಪ್ ಕೂಡ ಚುಚ್ಚುತ್ತಿತ್ತು. ಅವಳನ್ನು ಸರಿಸಲು ಹೋಗಿ ಸಾಧ್ಯವಾಗದೇ ಇದ್ದಾಗ ಮತ್ತಷ್ಟು ಅವನ ಶರ್ಟ್ ಹಿಡಿದು ಮುಖ ಅವನ ಎದೆಗಾನಿಸಿ ಮಲಗಿಬಿಟ್ಲು. ಮತ್ತೇನು ಮಾಡದಾದ ಸಾಮ್ರಾಟ್ ಕೈ ನೋವಿಗೆ ನಿದ್ರೆಯೂ ದೂರ ಓಡಿತ್ತು. ಇನ್ನೊಂದು ಕೈನಲ್ಲಿ ಮೊಬೈಲ್ ಹಿಡಿದು ಕುಳಿತಿದ್ದ, ಗೆಳೆಯರಿಗಾದರೂ ತಲೆ ತಿನ್ನಬಹುದೆಂದು. ಅದೇನು ಕರ್ಮವೋ ಗೆಳೆಯರದು ಪಾಪ. ಗೆಳೆಯರು ಮಧ್ಯರಾತ್ರಿ ಕರೆ ಮಾಡಿ ಇನ್ನೇನಿನ್ನೇನು ಎಂದಾಗ ಬರೋ ಕೋಪ ಮತ್ಯಾವ ಕ್ಷಣದಲ್ಲಿಯೂ ಬಾರದು. ಪಾಪ ಬಾಯಿ ಬಿಟ್ಟು ಕೂಗಲಾರದೆ ಅರಿಚಿಕೊಂಡೇ ಹಾಗೆ ಕುರ್ಚಿಯ ಮೇಲೆ ನಿದ್ರೆ ಹೋಗಿದ್ಲು ಆತ್ಮೀಯ. ಅವಳನ್ನು ಮಲಗಿದ ನಂತರವೂ ಬೆಡ್ ಮೇಲೆ ಮಲಗಿಸದೆ ಹಾಗೆಯೇ ನೋಡುತ್ತಾ ಕುಳಿತಿದ್ದವನು ಬೆಡ್ ಮೇಲೆ ನಿದ್ರೆ ಬಂದು ಅಂಗಾತ ಮಲಗಿಬಿಟ್ಟಿದ್ದ ಕ್ಷಿತ್. ಬೆಳಗ್ಗೆ ಒಂಬತ್ತು ಗಂಟೆ ಆದರೂ ಅವನಿಗೆ ಎಚ್ಚರವಿಲ್ಲ. ಆದರೆ ಸರಿಯಾಗಿ ಮಲಗದೇ ಇದ್ದ ಕಾರಣ ಆತ್ಮಿಗೆ ನಿದ್ರೆಯೇ ಬಂದಿರಲಿಲ್ಲ. ಇವರಿಬ್ಬರೂ ಇರುವ ಕಾರಣ ಆ ರೂಮಿನ ಬಳಿ ಯಾವ ಕೆಲಸಗಾರರೂ ಸುಳಿಯುವುದಿಲ್ಲ. ನೀನು ಮನುಷ್ಯನೇ ಅಲ್ಲ, ದೊಡ್ಡ ಕೇಡಿ ನೀನು. ಅನ್ಯಾಯವಾಗಿ ನನ್ನ ನಿದ್ರೆ ನೆಮ್ಮದಿ ಹಾಳು ಮಾಡಿದ ಪಾಪಿ ನೀನು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲವೋ ಕೇಡಿ ನನ್ನ ಗಂಡನೇ. ನಿನಗೆ ಕ್ಷಿತ್ ಅಂತ ಬೇರೆ ಕರಿಬೇಕಾ? ನಾನಂತೂ ಇನ್ನು ಮುಂದೆ ಕೇಡಿ ಅಂತಲೇ ಕರೆಯೋದು. ಎಲ್ಲರ ಜೀವನದಲ್ಲೂ ಗಂಡ ಹೀರೋ ಆದರೆ ನೀನು ಮಾತ್ರ ವಿಲನ್ ಆಗಿಬಿಟ್ಟಲ್ಲೋ ಪಾಪಿ. ನಿನ್ನನ್ನು ಸರಿಯಾಗಿ ಗೋಳಾಡಿಸದಿದ್ದರೆ ನಾನು ನಿನ್ನ ಹೆಂಡತಿ ಆತ್ಮೀಯನೇ ಅಲ್ಲ, ಬರೆದಿಟ್ಕೋ ಬಾಂಡ್ ಪೇಪರ್ ಮೇಲೆ. ಇಷ್ಟನ್ನು ಪಾಪ ಬಾಯಿ ಬಿಟ್ಟು ಹೇಳಲಾರದೆ ಮನದಲ್ಲೇ ಬೈದುಕೊಳ್ಳುತ್ತಾ ಹೇಳಿದ್ಲು ಆತ್ಮೀಯ. ಸರಿಯಾಗಿ ಒಂಬತ್ತಕ್ಕೆ ಗಂಟೆ ಹೊಡೆದಂತೆ ಎದ್ದು ಕುಳಿತ ಕ್ಷಿತ್. ಅವಳ ಕಡೆ ನೋಡದೆ ಗಡಿಬಿಡಿಯಲ್ಲಿ ಸಮಯವಾಯಿತೆಂದು ಬಾತ್ರೂಮ್ ಹೊಕ್ಕ. ಅಯ್ಯೋ ಮನೆಹಾಳ, ಹಾಗೆ ಹೋಗ್ಬಿಟ್ಟಲ್ಲೋ. ಅಟ್ಲೀಸ್ಟ್ ನನ್ನ ಕೈ ಕಟ್ಟಾದರೂ ಬಿಚ್ಚಿ ಹೋಗ್ದಿದ್ರೆ ನಿಮ್ಮ ಅಪ್ಪನ ಮನೆ ಆಸ್ತಿ ನಾನೇನು ಹೊತ್ಕೊಂಡು ಹೋಗ್ತಿದ್ನಾ ಕೇಡಿ. ಕುಳಿತಲ್ಲೇ ಅವನನ್ನು ಶಪಿಸಿಕೊಂಡ್ಳು. ಮತ್ತೆ ಮಲಗಿರುವಂತೆ ನಟನೆ ಮಾಡಲು ಹಾಗೆ ಕಣ್ಮುಚ್ಚಿದ್ಲು.
ಅವನು ಸ್ನಾನ ಮಾಡಿ ಬಂದು ಬಟ್ಟೆ ಹಾಕಿಕೊಳ್ಳುವಾಗಲೂ ಅವಳ ಗಮನವಿಲ್ಲವೆನ್ನುವಂತೆ ಸುಮ್ಮನೆ ತನ್ನ ಪಾಡಿಗೆ ತಾನು ರೆಡಿಯಾಗುತ್ತಿದ್ದ. ಬರೀ ಮೈನಲ್ಲಿದ್ದವನು ಅರ್ಧ ಬಟ್ಟೆ ಹಾಕಿಕೊಂಡಾಗ ಅವಳು ಕಣ್ಮುಚ್ಚಿಕೊಂಡು ಹ್ಮ್ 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 ಎನ್ನುವ ನರಳುವಿಕೆಗೆ ಅತ್ತ ನೋಡಿ ತನ್ನ ಅವತಾರ ನೋಡಿಕೊಂಡರೆ ಪ್ಯಾಂಟಿನ್ನು ಅರ್ಧ ಕಾಲಿನವರೆಗೂ ಧರಿಸಿದ್ದವನು ಹಾಗೆಯೇ ಕೆಳಗೆ ಬಿಟ್ಟಿದ್ದ. ಅವಳ ಮುಜುಗರ ಮತ್ತಷ್ಟು ಹೆಚ್ಚಾಗಿ ಕೆಂಗಣ್ಣು ಬಿಟ್ಟಾಗ ಡ್ರೆಸ್ಸಿಂಗ್ ರೂಮ್ ತಲುಪಿದ್ದ. ಅಲ್ಲಿದ್ದ ಬಂದವನು ಅವಳ ಮುಖವನ್ನೂ ನೋಡದೆ ಬೇಗ ಬೇಗ ಕಟ್ಟು ಬಿಚ್ಚಿ ಕೆಳಗೆ ಓಡಿದ್ದ. ಒಂದು ನಿಮಿಷವೂ ಮನೆಯಲ್ಲಿ ನಿಲ್ಲದೆ ಕಾರ್ ಶುರು ಮಾಡಿದ್ದ ಕ್ಷಿತ್. ಪಾಪ, ಅಂಟಿಸಿದ ಪ್ಲಾಸ್ಟರ್ ತೆಗೆಯುವುದು ಹರಸಾಹಸವೇ ಸರಿ ಅವಳಿಗೆ. ಕಾರಣ ಚರ್ಮಕ್ಕೆಲ್ಲ ಅಂಟಿಕೊಂಡಿದ್ದರ ಪರಿಣಾಮ. ಅವನನ್ನು ಮತ್ತಷ್ಟು ಬೈದುಕೊಳ್ಳುತ್ತಲೇ ಬಿಡಿಸಿಕೊಂಡವಳ ಕಣ್ಣಲ್ಲಿ ಸದ್ದಿಲ್ಲದೆ ಕಣ್ಣೀರು ಜಾರಿದ್ವು. ಕೆಳಗೆ ಬಂದವಳು ಅತ್ತೆ ಮಾವನಿಗೆ ತಿಳಿಸಿ ತನ್ನಪ್ಪನ ಮನೆಗೆ ಹೊರಟು ಬಿಟ್ಲು. ಅಣ್ಣ ಹೇಳು. ಆತ್ಮೀ, ಏನು ಬೆಳಗ್ಗೆ ಫೋನ್ ಮಾಡ್ತಿದ್ಯಾ? ಒಬ್ಬರನ್ನ ಕಿಡ್ನಾಪ್ ಮಾಡಬೇಕಿತ್ತು. ಕಿಡ್ನಾಪಾ? ಯಾರು? ಕಾರಣ? ನನ್ನ ಗಂಡ. ಕಾರಣ ಕಿಡ್ನಾಪ್ ಮಾಡಿದ ನಂತರ ಹೇಳ್ತೀನಿ. ನಾಳೆ ಆಫೀಸ್ನಿಂದ ಬರುವಾಗ ಕಿಡ್ನಾಪ್ ಮಾಡಿ, ಇವತ್ತು ಬೇಡ. ಸೊರ್ರ್ ಎಂದು ಮೂಗೆಳೆದಳು. ಅವಕ್ಕಾಗಿದ್ದ ಸಾಮ್ರಾಟ್ ಅವಳ ಮಾತು ಕೇಳಿ ಸ್ವಲ್ಪ ಸುಧಾರಿಸಿಕೊಂಡ ನಂತರ, ಅಲ್ವೋ ಅಂಥದ್ದೇನಾಯಿತು, ಕಾರಣವಾದರೂ ತಿಳಿಸಿದ್ರೆ ಉತ್ತಮ ಅಲ್ವಾ ಎಂದ ಸಾಮ್ರಾಟ್. ಹೇಳ್ತೀನಂದೆ ಅಲ್ವಾ, ನೀನೇನಾದರೂ ಆ ವಿಷಯ ಕೇಳಿದ್ರೆ ನನಗಿಂತ ಮೊದಲು ಕಿಡ್ನಾಪ್ ಮಾಡ್ತೀಯಾ ಎಂದಳು. ಆಯಿತು ತಾಯಿ, ನಾಳೆಯೇ ಹೇಳು. ಗಂಡನನ್ನೇ ಕಿಡ್ನಾಪ್ ಮಾಡು ಅಂತ ಹೇಳಿರೋ ಅಲ್ಲ, ಸದ್ಯಕ್ಕೆ ನಾನು ಕೇಳಿರೋ ಮೊದಲನೇ ಹೆಂಡತಿ ನೀನೇ ನೋಡು. ಅದು ಪ್ರೀತಿಯಿಂದ, ದ್ವೇಷದಿಂದ ಬಹಳಷ್ಟು ಮಂದಿ ಕಿಡ್ನಾಪ್ ಮಾಡಿದ್ದಾರೆ, ನನಗೆ ಗೊತ್ತದು. ಆದರೆ ತಮ್ಮ ಪ್ಲಾನ್ ಏನು ಅಂತಲೇ ತಿಳಿತಿಲ್ಲ ನೋಡು ನನಗೆ. ಸದ್ಯಕ್ಕೆ ನಾನು ನಮ್ಮಪ್ಪನ ಮನೆಗೆ ಹೋಗ್ತಿದ್ದೀನಿ, ಬಾಯ್. ಅಲ್ಲಿಗೆ ಕರೆ ತುಂಡಾಗಿತ್ತು. ಕ್ಷಿತ್ಗೆ ಕರೆ ಮಾಡಿದ ಸಾಮ್ರಾಟ್. ಏನಾಯಿತು ಕ್ಷಿತ್, ನೀನೂ ಆತ್ಮೀಯ ಜಗಳ ಮಾಡ್ಕೊಂಡ್ರಾ ಕೇಳಿದ್ದ ಸಾಮ್ರಾಟ್. ಅಯ್ಯೋ ಹಾಗೇನಿಲ್ಲ ಸಾಮ್ರಾಟ್, ಒಂಚೂರು ತಮಾಷೆ ಮಾಡಿದೆ, ಅದಕ್ಕೆ ನಿನ್ನ ತಂಗಿ ಕೋಪ ಹೆಚ್ಚಾಗಿದೆ ಹೇಳಿದ ಕ್ಷಿತ್ ನಂತರ ಕರೆ ಮಾಡುವುದಾಗಿ ತಿಳಿಸಿ ಕರೆ ಸ್ಥಗಿತಗೊಳಿಸಿದ್ದ. ಅಯ್ಯೋ ನಿನ್ನ ತಂಗಿಗೆ ಹೆಚ್ಚು ತಮಾಷೆ ಮಾಡುವಂತಿಲ್ಲಪ್ಪ, ಮೈಮೇಲೆ ಮಾರಿಯೇ ಬಂದು ಬಿಡ್ತಾಳೆ. ಸದ್ಯ ಅಣ್ಣ ಅಂತ ನೀವಿಬ್ರು ಇಲ್ಲೇ ಇರೋದೇ ಒಳ್ಳೆಯದು, ಇಲ್ಲ ಅಂದಿದ್ರೆ ನಮ್ಮಪ್ಪನ ಮನೆಗೆ ಹೋಗ್ತೀನಿ ಅಂದಿದ್ರೆ ನಮಗೆ ಕಷ್ಟ ಎನ್ನುವ ಆಕಾಶ್ ಮಾತು ನೆನಪಾಯಿತು ಸಾಮ್ರಾಟ್ಗೆ. ಕಿವಿಗಿಟ್ಟ ಫೋನ್ ಹಾಗೆಯೇ ಹಿಡಿದುಕೊಂಡು ನಿಂತಿದ್ದ ಸಾಮ್ರಾಟ್. ತಿಂಡಿ ತಿನ್ನುತ್ತಿದ್ದ ಆಕಾಶ್ ಮತ್ತು ಪಂಚಮಿಗೆ ನೆತ್ತಿಗೆ ಹತ್ತಿತ್ತು. ಒಬ್ಬರಿಗೊಬ್ಬರು ತಟ್ಟಿ ಸಮಾಧಾನ ಮಾಡಿಕೊಂಡ್ರು. ಯಾರಾದರೂ ನೆನಪಿಸಿಕೊಳ್ಳುತ್ತಿರಬಹುದು, ಇಬ್ಬರು ಒಂದೇ ಬಾರಿ ಹೇಳಿದರು. ಮನೆಯವರೇ ಇನ್ಯಾರು ಎಂದು ಪಂಚಮಿ ಅಂದರೆ ಸಾಮ್ರಾಟ್ ನೆನಪು ಮಾಡಿಕೊಳ್ತಾ ಇರಬಹುದು ಎಂದುಕೊಂಡ ಆಕಾಶ್. ಅರ್ಧ ತಿಂಡಿ ತಿಂದು ಸ್ಕೂಲ್ಗೆ ರೆಡಿಯಾಗಿ ಹೊರಗೆ ದಾರಿ ನೋಡುತ್ತಾ ನಿಂತಿದ್ಲು ಲಹರಿ. ಇದೇ ದಾರಿಯಲ್ಲಿ ತನ್ನ ಮಾಮ ಬರುವನೆಂದು ಅಷ್ಟೊಂದು ಹಚ್ಚಿಕೊಂಡು ಬಿಟ್ಟಿದ್ಲು ಸಾಮ್ರಾಟ್ನನ್ನು.
ಲಹರಿ, ಬಾಮ್ಮ, ಸ್ಕೂಲ್ಗೆ ಟೈಮ್ ಆಯಿತು ಕೂಗಿದ ಆಕಾಶ್. ಅಪ್ಪನ ಕೂಗಿಗೆ ಬಾಲ್ಕನಿಯಿಂದ ಓಡೋಡಿ ಬಂದವಳು ಅಪ್ಪನ ಜೊತೆಗೆ ಹೆಜ್ಜೆ ಹಾಕಿದ್ಲು. ಅವಳ ಶಾಲೆಯಲ್ಲಿ ಪೇಂಟಿಂಗ್ ಹೇಳ್ಕೊಡ್ತಾ ಇದ್ದದ್ದು ನೋಡಿದ್ದವಳಿಗೆ ಅದನ್ನು ಕಲಿತು ತನ್ನ ಮಾವನ ಚಿತ್ರ ಮೂಡಿಸಬೇಕೆಂಬ ಆಸೆ. ಅದಕ್ಕಾಗಿ ಶಾಲೆಗೆ ಹೋಗುವ ಮನಸ್ಸೂ ಮಾಡಿದ್ಲು. ಲಹರಿ ಎಂದರೆ ಸ್ನೇಹಜೀವಿ ಎಂದು ಎಲ್ರಿಗೂ ಗೊತ್ತಿತ್ತು. ಆದರೆ ಅಲ್ಲಿ ಗೆಳೆಯರೊಂದಿಗೆ ಬೆರೆಯುತ್ತಲೇ ಇರಲಿಲ್ಲ ಅವಳು. ಆದಷ್ಟು ಬೇಗ ತನ್ನ ಮಾವನನ್ನು ಇದೇ ಪೇಂಟಿಂಗ್ ಮೂಲಕ ಸಂಧಿಸುವೆನೆಂದು ಅವಳಿಗೂ ತಿಳಿದಿರಲಿಲ್ಲ. ಆದರೆ ಆ ಕ್ಷಣ ಸ್ವಲ್ಪ ದೂರವಿತ್ತಷ್ಟೇ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.